ಭದ್ರಾ ಹಿನ್ನೀರಿನಲ್ಲಿ ನಿತ್ರಾಣ ಸ್ಥಿತಿಯಲ್ಲಿರುವಂತಹ ಆನೆಯ ವಿಡಿಯೋಗೆ ಸಾಕಷ್ಟು ಜನ ನಾನಾ ಕಾಮೆಂಟ್ಗಳನ್ನು ಹಾಕಿದ್ರಿ. ಬಹಳ ಮುಖ್ಯವಾಗಿ ಫುಡ್ಡನ್ನ ನಾನು ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ, ಆಮೇಲೆ ಮೇಲಧಿಕಾರಿಗಳಿಗೆ ನಾನು ತಿಳಿಸ್ಬೇಕು ಅಂತ, ಆ ಥರ ನೀವು ವಿಡಿಯೋ ಮಾಡೋ ಬದಲು ಅದೇನೋ ಅದೇ ಆಹಾರ ಆ ಥರ ಏನೋ ಕಾಮೆಂಟ್ ಹಾಕಿದ್ರೆ, ಮತ್ತು ಜೊತೆಗೆ ಕೆಲವರು ತುಂಬ ಹಾನೆಸ್ಟಾಗಿ ಆನೆಯ ಆರೋಗ್ಯ ಹೇಗಿದೆ ಅಂತ ಕೇಳಿದ್ರಿ. ಆನೆ ಆರೋಗ್ಯದ ಅಪ್ಡೇಟನ್ನು ಕೊಡಬೇಕು ಅಂತ ಅಂದರೆ ಸ್ವಲ್ಪ ಅದು ಚೇತರಿಸ್ಕೊಳ್ತಾ ಇದೆ, ಆದರೆ ಇಲಾಖೆಯ ಸ್ಪಂದನೆ ಸ್ವಲ್ಪ ಕಡಿಮೆನೇ ಇದೆ. ಇವತ್ತು ಬೆಳಗ್ಗೆ ಅದು ನೀರಲ್ಲಿ ಇಳಿದ್ಬಿಟ್ಟು ಅದು ಸ್ವಲ್ಪ ಹೊತ್ತು ನೀರಲ್ಲೇ ಇತ್ತು, ಅದು ಮೇಲ್ ಬರಲಿಲ್ಲ. ಆ ಮರಿ ದಿಂಬದಲ್ಲಿ ನಿಂತ್ಕೊಂಡಿತ್ತಂತೆ. ಆಗ ಕೆಲವರು ಅದು ನೀರಲ್ಲಿ ಅದು ನೀರಿಂದ ಎದ್ದು ಬರಕ್ ಆಗಲ್ಲ ಅನ್ನೋ ಥರ ಒಂದು ವಿಡಿಯೋಗಳನ್ನ ಕಳಿಸಿದ್ರು. ಮತ್ತೆ ಅದು ಇಮಿಡಿಯೇಟ್ ಆಗಿ ಅದು ಏನಾಯ್ತೋ ಗೊತ್ತಿಲ್ಲ, ಅದಕ್ಕೆ ಬರಕ್ ಆಗದೇನೂ ಇರ್ಬೋದು ಸ್ವಲ್ಪ ಹೊತ್ತು. ಆದರೆ ನನಗೆ DCF Bhadra wild ಲೈಫಿನ DCF Yashpal ಅವರು ಹೇಳಿದ್ದು, ಇಲ್ಲ ಅದು ಹೋಗಿ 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 ಬಂದು ಮಾಡ್ತಾ ಇರುತ್ತೆ, ಏನು ಸಮಸ್ಯೆ ಏನಿಲ್ಲ ಅಂತ ಹೇಳಿದ್ರು. ಆದರೆ ಆ ಆಹಾರದ ವಿಷಯದಲ್ಲಿ, ಅದಕ್ಕೆ ಬೇಕಾಗಿರೋ ಅಗತ್ಯ ಚಿಕಿತ್ಸೆಯ ವಿಷಯದಲ್ಲಿ ಅಷ್ಟೇನು ಅವರು ಕಾನ್ಸಂಟ್ರೇಟ್ ಮಾಡ್ತಿಲ್ಲ ಅಂತ ಅನ್ಸುತ್ತೆ. ತಕ್ಕ ಮಟ್ಟಿಗೆ ಪರವಾಗಿಲ್ಲ. ಆದರೆ ನನಗೆ ಗೊತ್ತಿರೋ ಹಾಗೆ ಇದನ್ನ ಅವರು ರೆಗ್ಯುಲರ್ ಆಗಿ ಫುಡ್ಡನ್ನು ಕೊಡ್ತಾರೆ ಅಂತ ನನಗೇನು ಅನ್ಸಲ್ಲ. ಯಾಕಂದ್ರೆ ಈಗಲೂ ಕೂಡ ತುಂಬಾ ಜನ ಅಂದ್ರೆ ಹುಲ್ಲು ಹಣ್ಣು ಅದೆಲ್ಲ ಇಟ್ಕೊಂಡ್ಬಿಟ್ಟು ಅದ್ರ ಹತ್ರ ಹೋಗ್ತಾ ಇದ್ದಾರೆ. ಅದಕ್ಕೆ ಕೆಲವರು ಅವರೇ ಹೋಗಿ ಕೊಟ್ ಕೊಟ್ ಬರ್ತಾ ಇದ್ದಾರೆ. ಸ್ನೇಹಿತರೆ, ನಾನು ಇಲ್ಲಿ ಇನ್ನೊಂದು ವಿಷಯ ನಿಮಗೆ ಹೇಳಬೇಕು. ಇದು ವೈಲ್ಡ್ ಲೈಫ್ ಸರ್ಕಲ್ ಅಲ್ಲಿ ಇದೆ, ಮತ್ತೆ ಅದು ಆನೆಗೆ ನಾವು ಫೀಡನ್ನ ಮಾಡಬಾರ್ದು. ಆದ್ರೆ ಮಾನವೀಯ ದೃಷ್ಟಿಯಿಂದ ನಾವು ಎಲ್ಲ ನನ್ನ ಸ್ನೇಹಿತರು ತುಂಬಾ ಜನ ಅದನ್ನ ಮಾಡ್ತಿದ್ದಾರೆ. ಆದ್ರೆ ಇಲ್ಲಿ ಅರಣ್ಯ ಇಲಾಖೆಯವರ ಒಂದು ಕಳಕಳಿ ಇದೆ. ಏನಪ್ಪಾ ಅಂತಂದ್ರೆ, ಅರಣ್ಯ ಇಲಾಖೆಯ ಯಾವ್ದಾದ್ರು ಅಂದ್ರೆ ಒಬ್ರು ಸಿಬ್ಬಂದಿ ಅಲ್ಲಿ ಇರ್ಬೇಕು. ಆನೆ ಸ್ವಲ್ಪ ಚೇತರಿಕೆ ಕಾಣುವವರೆಗೆ ಅಲ್ಲಿ ಇದ್ರೆ ಈಗ ಇಲ್ಲಿ ಬರೋ ಜನರನ್ನ ಕಂಟ್ರೋಲ್ ಮಾಡ್ಬೋದು. ಜೊತೆಗೆ ಅವರಿಗೆ ಯಾವ ತರದ ಏನಂದ್ರೆ ಕೆಲವು ಸರಿ ಮೆಡಿಸಿನ್ ಕೊಟ್ಟಿರ್ತಾರೆ, ನಾವೇನೋ ಹೋಗಿ ಫುಡ್ ಹಾಕ್ಬಿಟ್ಟಿರ್ತೀವಿ, ಅದು ಬೇದಿ ಕೆಣ್ಕೊಂಡು ಅಥವಾ ಬೇರೆ ಏನೋ ಆಗೋದು, ಅದೆಲ್ಲ ಎಡವಟ್ಟಾಗುತ್ತೆ. ಹಾಗಾಗಿ ಅದು ಅಲ್ಲಿ ಯಾರಾದ್ರೂ ಒಬ್ರು ವಾಚರ್ ಕೂಡ ಇರ್ಬೇಕಾಗತ್ತೆ. ನನಗೆ ಗೊತ್ತಿರೋಂಗೆ ಅಲ್ಲಿ ಯಾರು ಇರೋದಿಲ್ಲ. ಮತ್ ಜೊತೆಗೆ ನಾನು 2 ದಿನ ಹಿಂದೆ ಮಾಡಿರುವಂತ, ಎರಡಾಗಲೇ 3 ದಿನ ಆಗೋಯ್ತು, 3 ದಿನ ಹಿಂದೆ ವಿಡಿಯೋ ಮಾಡಿದ್ನಲ್ಲ, ಆ ಸ್ಪಾಟ್ ಇಂದ ಅದು ಆನೆ ಸ್ವಲ್ಪ ಮುಂದೆ ಹೋಗಿದೆ ಅಂತ ಹೇಳ್ತಿದ್ದಾರೆ ಕೆಲವರು. ಅಲ್ಲಿ ಈ ಅಂದ್ರೆ ಈಚೆ ಕಡೆ RFO ಏನಿದ್ದಾರೆ, ಅವರು ಹೆಸರು ಬೇಡ, ಅವರು ನಿರ್ದೇಶನದ ಮೇರೆಗೆ ಆನೆಯನ್ನ ಸ್ವಲ್ಪ ಡ್ರೈವ್ ಮಾಡಿದ್ದಾರೆ, ಅದು ಮುಂದೆ ಹೋಗಿದೆ, ಇನ್ನೊಂದು ರೇಂಜ್ಗೆ ಸೇರ್ಕೊಂಡಿದೆ ಅಂತ ಹೇಳ್ತಿದ್ದಾರೆ.
ಆನೆ ಈ ರೇಂಜಿಂದ ಇನ್ನೊಂದು ರೇಂಜ್ಗೆ ಮೂವ್ ಆಗಿರೋದಂತೂ ಸತ್ಯ. ಯಾಕಂದ್ರೆ ಅದು ಹೆಚ್ಚು ಕಡಿಮೆ 1-1.5 ಕಿಲೋಮೀಟರ್ ಆಚೆ ಅದು ಸ್ವಲ್ಪ ದೂರ ಹೋಗಿದೆ. ಯಾವುದೇ ಸರ್ಕಲ್ ಬರಲಿ ಅದು ಬರಬೇಕು. ಕೆಲವು ಕಾನೂನುಗಳು ನಾವು ಉಲ್ಲಂಘನೆ ಮಾಡ್ತೀವಿ ಸ್ನೇಹಿತರೆ. ಈ ಕಮೆಂಟ್ ಹಾಕ್ಬೇಕಾದ್ರೆ ತುಂಬಾ ಜನ ಹೇಳ್ತೀರಿ ಅದು ಹಂಗೆ ಆನೆಗಳಿಗೆ ಫೀಡ್ ಮಾಡೋಕೆ, ಯಾಕಂದ್ರೆ ಅದು ಮರಿ ಇದೆ, ಅದು ನಿಮಗೆ ಚಾರ್ಜ್ ಮಾಡಬಲ್ಲದು. ಅದು ಎಷ್ಟೇ ಅಶಕ್ತ ಆಗಿದ್ರು ಕೂಡ ಮರಿನ ಬಿಟ್ಕೊಡಲ್ಲ. ಜೊತೆಗೆ ನಾವು ಅದಕ್ಕೆ ಸ್ಟ್ರೆಸ್ ಮಾಡಬಾರ್ದು. ನಾನು ನೋಡ್ತಿದ್ದೆ ತುಂಬಾ ಜನ ಅಲ್ಲಿ ಅದು ಬೈಕು ಕಾರು ಅಲ್ಲೆಲ್ಲ ಓಡಾಡ್ತಿರ್ತಾರೆ ಆನೆ ಬಗ್ಗೆ. ಅದು ಅಂದ್ರೆ ಆನೆ ಕೆಲವೊಬ್ರಿಗೆ ಇರೋದು ಗೊತ್ತಿಲ್ಲ, ಹಂಗ ಅಷ್ಟ್ರ ಮಟ್ಟಿಗೆ ಅದು ಓಡಾಡ್ತಾರೆ. ಅದು ವೈಲ್ಡ್ ಲೈಫಿನ ಸರ್ಕಲ್ ಆಗಿ ಉಳ್ಕೊಂಡಿಲ್ಲ ಈಗ, ಎಲ್ಲ ತುಂಬಾ ಜನರು ಓಡಾಡುವಂತಹ ಒಂದು ಪ್ಲೇಸ್ ಆಗಿದೆ ಅದು. ಹಾಗಾಗಿ ಇದು ನೀವು ಏನ್ ಮಾಡಿದ್ರು ಕಂಟ್ರೋಲ್ ಮಾಡಕ್ಕಾಗಲ್ಲ. ಈ ಸದ್ಯಕ್ಕೆ ಒಬ್ಬ ಒಳ್ಳೆ ವಾಚರ್ನ ಇಟ್ಬಿಟ್ರೆ ಅಲ್ಲಿ ಅನುಕೂಲ ಆಗುತ್ತೆ, ಅಥವಾ ಅವ್ರನ್ನ ಕಂಟ್ರೋಲ್ ಮಾಡ್ಬೋದು. ತಂದಿರೋ ಆಹಾರವನ್ನ ಅದಕ್ಕೆ ಅವರೇ ಕೊಡ್ಬೋದು. ನಾವಾಗಿ ಕೊಡೋದು ಅದು ಅಷ್ಟು ಸೂಕ್ತನೂ ಅಲ್ಲ, ಜೊತೆಗೆ ಅದು ಕಾನೂನಿನ ಉಲ್ಲಂಘನೆ ಕೂಡ ಆಗುತ್ತೆ. ಇದಿಷ್ಟು ಅದು ಅರಣ್ಯ ಇಲಾಖೆಯವರು ಕೂಡ ತುಂಬಾ ಎಚ್ಚೆತ್ತುಕೊಂಡು ಇದನ್ನ ನಿಭಾಯಿಸ್ಬೇಕು. ಜನರಿಗೆ ನನಗೆ ಸ್ಪೆಷಲಿ ನನಗೆ ತುಂಬಾ ವಿಡಿಯೋನು ನೋಡಿ ಕೆಲವರು ಅದನ್ನ ಆಸಕ್ತಿ ಮಾಡ್ಕೊಂಡಿರ್ಬೋದು. ಎಲ್ಲರಿಗೂ ಧನ್ಯವಾದಗಳು. ತುಂಬಾ ಜನ ಅದಕ್ಕೆ ಮಿಡ್ದಿದ್ದೀರಿ, ತುಂಬಾ ಅಂದ್ರೆ ಹುಲ್ಲು ಹಣ್ಣುಗಳನ್ನ ತೆಗೆದುಕೊಂಡು ಹೋಗಿದ್ದೀರಿ. ನಿಮಗೆ ಇರೋ ಕಾಳಜಿಗೆ ನನ್ನ ಪರವಾಗಿ, ರೈನ್ಲ್ಯಾಂಡಿನ ಪರವಾಗಿ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. Thank you.